ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಹನ್ನೆರಡನೇ ವಾರದ ನಾಮಿನೇಷನ್ಸ್ಗೆ ಟಾಸ್ಕ್ ಗಳನ್ನ ಕೊಡ್ತಾ ಇದ್ದಾರೆ ಬಿಗ್ ಬಾಸ್. ಕಳೆದ ವಾರ ಅಶ್ವಿನಿ ಮತ್ತು ಚೈತ್ರ ಮಧ್ಯ ಉಸ್ತುವಾರಿ ವಿಚಾರದಿಂದ ಶುರುವಾದ ಗುದ್ದಾಟ ಇಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಮುಂದುವರಿಯುವ ಸೂಚನೆ ಕಾಣಿಸ್ತಾ ಇದೆ. ಈ ರಜತ್ ಮತ್ತು ಚೈತ್ರ ಒಂದು ತಂಡ ಆಗಿದ್ರೆ ಅಶ್ವಿನಿ ಮತ್ತು ಸೂರಜ್ ಇನ್ನೊಂದು ತಂಡ ಆಗಿದ್ದಾರೆ. ಇಲ್ಲಿ ಕೊಟ್ಟಿರೋ ಡಿಸ್ಕ್ ಗಳನ್ನ ಒಂದ್ ಕಡೆಯಿಂದ ಗುರಿಗೆ ಸಾಗಿಸಿ ಅದನ್ನ ಜೋಡಿಸಿ ಎದುರಾಳಿ ತಂಡದಿಂದ ಅದನ್ನ ಬೀಳಿಸದ ಹಾಗೆ ನೋಡ್ಕೊಳ್ಳೋ ಟಾಸ್ಕ್. ಈ ಟಾಸ್ಕ್ ನಲ್ಲಿ ಸೋತ ತಂಡದ ನಾಯಕ ನಾಮಿನೇಟ್ ಆಗ್ತಾರೆ. ಇಲ್ಲಿ ಅಶ್ವಿನಿ ಮತ್ತು ಸೂರಜ್ ಜೋಡಿ ಮೊದಲಿಗೆ ಎಲ್ಲಾ ಡಿಸ್ಕ್ ಗಳನ್ನ ಜೋಡಿಸಿರೋ ಹಾಗೆ ಕಾಣಿಸ್ತಾ ಇದೆ. ಅದನ್ನ ಉರುಳಿಸೋಕೆ ರಜತ್ ಅವರು ಸೂರಜ್ ಮತ್ತು ಅಶ್ವಿನಿ ಅವರ ಮೇಲೆ ದಾಳಿ ಮಾಡಿದ್ದಾರೆ. ಇಲ್ಲಿ ರಜತ್ ಮತ್ತು ಸೂರಜ್ ಇಬ್ರು ಕೂಡ ಒಳ್ಳೆ ಗೂಳಿಗಳ ರೀತಿ ಭಯಂಕರವಾಗಿ ಭುಜಬಲದ ಗುದ್ದಾಟ ನಡೆಸಿದ್ದಾರೆ ಅಂತಾನೆ ಹೇಳ್ಬಹುದು. ಒಂದ್ಸತಿ ರಜತ್ ಅವರು ಸೂರಜ್ನ ನೆಲಕ್ಕೆ ಉರುಳಿಸಿದ್ರೆ ಇನ್ನೊಂದ್ಸತಿ ಸೂರಜ್ ಅವರು ರಜತ್ ನ ನೆಲಕ್ಕುರುಳಿಸಿ ಸಮಬಲದ ಪೈಪೋಟಿನ ಕೊಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಚೈತ್ರ ಅವರು ಅಶ್ವಿನಿ ಅವರನ್ನ ತಡೆಯೋಕೆ ವಿಚಿತ್ರ ಮಂಗಾಟಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಅಶ್ವಿನಿ ಅವರಿಗೆ ಚೈತ್ರ ಅವರು ನೇತ್ ಹಾಕೊಂಡಿರೋದು ಮಾತ್ರ ಭಯಂಕರ ಕಾಮಿಡಿ ಮೊಮೆಂಟ್ ಅಂತಾನೆ ಹೇಳ್ಬಹುದು. ಅದ್ ಬಿಟ್ರೆ ಅಶ್ವಿನಿ ಅವರು ಚೈತ್ರ ಅವರ ಕೈನ ಬಲವಾಗಿ ಹಿಡಿದಾಗ ನೋವು ಅಂತ ಕಿರ್ಚಿರೋ ಚೈತ್ರ ಅವರು ಅದಕ್ಕೆ ಪ್ರತಿದಾಳಿ ಹಾಗೆ ಅಶ್ವಿನಿ ಅವರ ಕೈನ ಹಿಡ್ಕೊಂಡು ಅವರ ಮುಖಕ್ಕೆ ಕೈ ಹಾಕಿ ತಳ್ತಾ ಅವ್ರನ್ನ ನೆಲಕ್ಕುರುಳಿಸಿ ಅಲ್ಲೂ ಕೂಡ ಅವರ ಕೈನ ಬಿಡದೆ ಇನ್ನಿಲ್ಲದ ಕಪಿ ಚೇಷ್ಟೆಗಳನ್ನ ಮಾಡ್ತಾ ಇದ್ದಾರೆ. ಚೈತ್ರ ಅವರ ಕಿತಾಪತಿ ಆಟನ ಸೀಕ್ರೆಟ್ ರೂಮ್ ಇಂದ ನೋಡ್ತಾ ಇರೋ ರಕ್ಷಿತಾ ಮತ್ತು ಧ್ರುವ್ ಇಬ್ರು ಕೂಡ ಮಜಾ ತಗೋತಾ ಇದ್ರೆ ಧ್ರುವ್ ಅವರು ಚೈತ್ರ ಅದು ಬರೀ ನಾಟಕ ಅಂತ ಕಾಮೆಂಟ್ ಮಾಡಿದ್ದಾರೆ. ಇಲ್ಲಿ ಅವರು ಚೈತ್ರ ಅವರಿಗೆ ಬರೀ ವಟವಟ ಅನ್ನೋದಲ್ಲ ಆಡು ಅಂತ ಹೇಳಿದ್ದಾರೆ. ಚೈತ್ರ ಅವರ ಮಂಗಾಟಕ್ಕೆ ಕ್ಯಾಪ್ಟನ್ ರಾಶಿಕಾ ಅವರು ಇವ್ರ ಟೀಮ್ ನ ಒಂದು ಡಿಸ್ಕ್ ತೆಗೆಯೋ ನಿರ್ಧಾರ ಮಾಡಿದ್ರೆ ಅದಕ್ಕೆ ರೊಚ್ಚಿಗೆದ್ದಿರೋ ಚೈತ್ರ ನಿಮ್ಗೆ ಬೇಕಾದವರನ್ನ ಸೇವ್ ಮಾಡ್ಕೊಳ್ಳೋದಾದ್ರೆ ಯಾವ ನೈತಿಕತೆ ಮೇಲೆ ನಮ್ಮ ಉಸ್ತುವಾರಿ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅಂತ ಕೂಗ್ತಾ ಅದೇ ಉಸ್ತುವಾರಿ ನಿಮಗೆ ಕರ್ಮ ರಿಟರ್ನ್ಸ್ ಅನ್ನೋ ಹಾಗೆ ಹೊಡೆಯುತ್ತೆ ಅಂತ ಆರ್ಭಟಿಸಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟರು ಕ್ಯಾಪ್ಟನ್ ರಾಶಿಕಾ ನಿಮ್ದೆಷ್ಟು ನಾಟಕ ಅಂತ ಈ ಟಾಸ್ಕ್ ನಲ್ಲೇ ನೋಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರಮೋದಲ್ಲಿ ತೋರಿಸಿರೋ ಪ್ರಕಾರ ಹೋದ್ರೆ ಚೈತ್ರ ಅವರು ಕಳೆದ ವಾರದಿಂದ ಕಳೆದ ಸೀಸನ್ ನ ಕಿತಾಪತಿ ಮಾಸ್ಟರ್ ಚೈತ್ರ ಆಗಿ ಟಾಸ್ಕ್ ಗಳಲ್ಲಿ ತಮ್ಮ ಡೆವಿಲ್ ಮೈಂಡ್ ಉಪಯೋಗಿಸಿ ಚಿತ್ರ ವಿಚಿತ್ರವಾಗಿ ಆಡಿ ಬೇರೆಯವ್ರ ಮೇಲೆ ಗೂಬೆ ಕೂರಿಸ್ತಾ ಇರೋ ರೀತಿ ಕಾಣಿಸ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಕಳೆದ ಸೀಸನ್ ಅಲ್ಲಿ ಅವರು ಹೇಗೆ ಇರಿಟೇಷನ್ ಆಗಿದ್ರು ಅದೇ ರೀತಿ ಈ ಸೀಸನ್ ಕೂಡ ಆಗಿ ಅವರು ಫಿನಾಲೆಗೆ ತಲುಪೋಕ್ ಮುಂಚೆನೆ ಆಚೆ ಹೋಗೋ ಎಲ್ಲಾ ಸಾಧ್ಯತೆನೂ ಕಾಣಿಸ್ತಾ ಇದೆ. ಇನ್ನು ಅಶ್ವಿನಿ ಅವರು ಇಲ್ಲಿ ಯಾವುದೇ ರೀತಿ ಕಂಪ್ಲೇಂಟ್ ಮಾಡದೆ ಕಿರ್ಚಾಡದೆ ಟಾಸ್ಕ್ ನ ಮುಗಿಸಿ ಚೈತ್ರ ಅವರ ವಿರುದ್ಧ ಮೇಲ್ಗೈ ಸಾಧಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.